Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ, ನಾವು ಬೆಳಿಗ್ಗೆ ಎದ್ದಾಕ್ಷಣ ಕೆಲವೊಂದು ವಿಷಯಗಳನ್ನ ಅಥವಾ ಕೆಲವೊಂದು ವಸ್ತುಗಳನ್ನ ನೋಡುವುದು ಅಂದ್ರೆ ಅದನ್ನ ಕೆಟ್ಟದ್ದು ಅಂದ್ರೆ ಅಶುಭ ಅಂತ ಪರಿಗಣಿಸಲಾಗಿದೆ. ಅಂದ್ರೆ ನಮ್ಮ ಆ ಪೂರ್ತಿ ದಿನವು ಕೆಟ್ಟದ್ದಾಗಿರುತ್ತೆ. ಅಂದ್ರೆ ಭಯ, ಒತ್ತಡ ಅಥವಾ ಏನಾದ್ರೂ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಅಂತ ಅರ್ಥ. ಹಾಗಾದ್ರೆ ಬೆಳಿಗ್ಗೆ ಎದ್ದು ನಾವು ಯಾವೆಲ್ಲ ವಸ್ತುಗಳನ್ನ ಅಥವಾ ಯಾವೆಲ್ಲ ವಿಷಯಗಳನ್ನ ನೋಡಬಾರ್ದು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಇನ್ನು ಶಾಸ್ತ್ರಗಳ ಪ್ರಕಾರ ಬೆಳಗಿನ ಸಮಯವು ಮಂಗಳಕರ ಮತ್ತು ಮುಖ್ಯವಾದ ಸಮಯ. ಯಾಕಂದ್ರೆ ದಿನ ಆರಂಭವಾಗುವುದು ಮುಂಜಾನೆಯಿಂದ ಮಾತ್ರ. ಇನ್ನು ಕೆಲವು ನಂಬಿಕೆಗಳ ಪ್ರಕಾರ ನಮ್ಮ ಮುಂಜಾನೆ ಹೇಗಿರುತ್ತದೆಯೋ ಅದರ ಆಧಾರದ ಮೇಲೆ ಸಂಪೂರ್ಣ ದಿನವು ನಿಂತಿರುತ್ತೆ ಅಂತ ಹೇಳ್ಬೋದು. ನಮ್ಮ ಮುಂಜಾನೆ ಸಂತೋಷ ಮತ್ತು ಶುಭವಾಗಿದ್ರೆ ಸಂಪೂರ್ಣ ದಿನವು ಸಂತೋಷದಿಂದ ಕೂಡಿರುತ್ತೆ ಅಂತ ಅರ್ಥ. ಒಂದು ವೇಳೆ ನಮ್ಮ ಮುಂಜಾನೆ ಕೆಟ್ಟದ್ದಾಗಿದ್ರೆ ಸಂಪೂರ್ಣ ದಿನವು ಕೆಟ್ಟದ್ದಾಗಿರುತ್ತೆ ಅಂತ ಅರ್ಥ. ನಾವು ಮುಂಜಾನೆ ಅಥವಾ ಬೆಳಿಗ್ಗೆ ಎದ್ದಾಕ್ಷಣ ಏನನ್ನ ನೋಡ್ಬೇಕು ಮತ್ತು ಯಾವುದನ್ನ ನೋಡಬಾರ್ದು ಅಂತ ತಿಳಿಯೋಣ. ಮೊದಲನೇದಾಗಿ ನೆರಳನ್ನ ನೋಡಬಾರ್ದು, ಅಂದ್ರೆ ಶ್ಯಾಡೋವನ್ನ ನೋಡಬಾರ್ದು. ಬೆಳಿಗ್ಗೆ ನಾವು ಎದ್ದಾಕ್ಷಣ ಯಾವಾಗ್ಲೂ ಒಳ್ಳೆಯದನ್ನೇ ನೋಡ್ಬೇಕು ಅಂತ ಬಯಸ್ತೇವೆ. ಆದ್ರೆ ಕೆಲವೊಮ್ಮೆ ನಮ್ಗೆ ತಿಳಿಯದೇನೆ ನಾವು ಕೆಟ್ಟದ್ದನ್ನ ನೋಡಿಬಿಡುತ್ತೇವೆ, ಅಂದ್ರೆ ದುರಾದೃಷ್ಟ ತರುವಂತಹ ವಿಷಯಗಳನ್ನ ನೋಡಿಬಿಡುತ್ತೇವೆ. ಇನ್ನು ನಾವು ಬೆಳಿಗ್ಗೆ ಎದ್ದಾಕ್ಷಣ ನಾವು ಬೇರೆಯವರ ನೆರಳನ್ನ ನೋಡಬಾರ್ದು. ಹಾಗೆಯೇ ನಮ್ಮ ಸ್ವತಃ ನಮ್ಮ ನೆರಳನ್ನ ಕೂಡ ನಾವು ನೋಡಬಾರ್ದು. ಅಂದ್ರೆ ಯಾರ ನೆರಳು ಅನ್ನ ನೋಡಿದ್ರು ಕೂಡ ಅದನ್ನ ಕೆಟ್ಟದ್ದು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಬೆಳಿಗ್ಗೆ ಎದ್ದ ನಂತರ ನೆರಳನ್ನ ನೀವೇನಾದ್ರೂ ನೋಡಿದ್ರೆ ಅದು ನಿಮ್ಮ ಇಡೀ ದಿನದ ಮೇಲೆ ಪ್ರಭಾವವನ್ನ ಬೀರುತ್ತೆ, ಅಂದ್ರೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳ್ಬೋದು. ನೀವು ದಿನವಿಡೀ ಒತ್ತಡ, ಭಯ, ಕೋಪವನ್ನ ಅನುಭವಿಸುತ್ತೀರಾ ಅಂತ ಕೂಡ ಹೇಳ್ಬೋದು. ಆದ್ದರಿಂದ ನೀವು ಎದ್ದಾಕ್ಷಣ ನೆರಳನ್ನ ನೋಡಬಾರ್ದು. ಎರಡನೆಯದಾಗಿ ನಿಂತ ಗಡಿಯಾರ. ಇನ್ನು ಶಾಸ್ತ್ರಗಳ ಪ್ರಕಾರ ಬೆಳಿಗ್ಗೆ ನಿಂತು ಹೋದ ಗಡಿಯಾರ ಅಥವಾ ಹಾಳಾದ ಗಡಿಯಾರವನ್ನ ನೋಡಬಾರ್ದು ಅಂತ ಹೇಳಲಾಗಿದೆ. ಇದಲ್ಲದೆ ಬೆಳಿಗ್ಗೆ ಸೂಜಿಗಳನ್ನ ಮತ್ತು ದಾರಗಳನ್ನ ಕೂಡ ನೋಡಬಾರ್ದು. ಇನ್ನು ಬೆಳಿಗ್ಗೆ ಇವುಗಳನ್ನ ನೋಡುವುದು ಅಂದ್ರೆ ಅವುಗಳು ಅಶುಭದ ಸಂಕೇತ ಅಂತ ಪರಿಗಣಿಸಲಾಗಿದೆ. ಇನ್ನು ಬೆಳಿಗ್ಗೆ ಎದ್ದ ನಂತರ ಇವುಗಳನ್ನ ನೋಡುವುದರಿಂದ ನಿಮ್ಮ ಇಡೀ ದಿನ ಹಾಳಾಗುತ್ತೆ ಅಂತಾನೆ ಹೇಳ್ಬೋದು. ಮೂರನೆಯದಾಗಿ ಅಂಗೈ ನೋಡಿದ್ರೆ ಶುಭ. ಇನ್ನು ಶಾಸ್ತ್ರಗಳ ಪ್ರಕಾರ ಬೆಳಿಗ್ಗೆ ಎದ್ದ ನಂತರ ಮೊದಲು ನಾವು ನಮ್ಮ ಅಂಗೈಯನ್ನ ನೋಡುವುದನ್ನ ಉತ್ತಮ ಅಂತ ಪರಿಗಣಿಸಲಾಗುತ್ತೆ. ಬಳಿಕ ಗಾಯತ್ರಿ ಮಂತ್ರ ಅಥವಾ ಇನ್ನಾವುದೇ ಮಂತ್ರವನ್ನ ಪಠಿಸುವುದನ್ನ ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಹಾಗೆಯೇ ಹಾಸಿಗೆಯಿಂದ ಎದ್ದ ನಂತರ ದೇವರ ಫೋಟೋ ಆಗಿರ್ಬೋದು, ನವಿಲಿನ ಕಣ್ಣುಗಳು ಆಗಿರ್ಬೋದು, ಅಥವಾ ಹೂಗಳು ಅಥವಾ ಇನ್ನಾವುದೇ ಧನಾತ್ಮಕ ವಿಷಯಗಳನ್ನು ನೋಡುವುದು ಅಂದ್ರೆ ನಮ್ಮ ಸಂಪೂರ್ಣ ದಿನವೂ ಕೂಡ ಶುಭವಾಗಿರುತ್ತೆ ಅಂತ ಹೇಳ್ಬೋದು.
ನಾಲ್ಕನೆಯದಾಗಿ ಕನ್ನಡಿಯನ್ನ ನೋಡಬಾರ್ದು. ಇನ್ನು ಶಾಸ್ತ್ರದಲ್ಲಿ ವ್ಯಕ್ತಿ ಅನುಸರಿಸಬಾರದ ಹಲವು ನಿಯಮಗಳಿವೆ. ಅವುಗಳಲ್ಲಿ ಬೆಳಿಗ್ಗೆ ಎದ್ದ ನಂತರ ಕನ್ನಡಿಯನ್ನ ಮೊದಲು ನೋಡಬಾರ್ದು. ಯಾಕಂದ್ರೆ ಕನ್ನಡಿಯನ್ನ ನೋಡುವ ಮೂಲಕ ನೀವು ರಾತ್ರಿಯಲ್ಲಿ ಪಡೆದ ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯು ದಿನವಿಡೀ ನಿಮ್ಮ ಆಲೋಚನೆಗಳಲ್ಲಿ ಉಳಿಯುತ್ತೆ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಮ ಮನಸ್ಸನ್ನು ನಿಮಗೆ ಯಾವುದೇ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಕನ್ನಡಿಯನ್ನ ನೋಡಬಾರ್ದು. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ಅಂಗೈಯನ್ನ ಉಜ್ಜಿ ಎರಡು ಅಂಗೈಯನ್ನ ನೋಡಿ ಬಳಿಕ ಯಾವುದೇ ಒಂದು ದೇವರನ್ನ ನೋಡುವ ಮೂಲಕ ದಿನವನ್ನ ಪ್ರಾರಂಭಿಸಿದ್ರೆ ಅವುಗಳು ನಮಗೆ ತುಂಬಾನೇ ಶುಭವನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು.